You are watching TV 46 News Kannada.
ಕರ್ನಾಟಕ ಸರ್ಕಾರ ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆಲೂರು, ಅಂತಾರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಹಾಗೂ ಆಲೂರು ಪೊಲೀಸ್ ಠಾಣೆ ಮತ್ತು ತಾಲೂಕು ಆರೋಗ್ಯ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯ ಜಾಗೃತಿ ಕಾರ್ಯಕ್ರಮವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಆಲೂರು ಪೊಲೀಸ್ ವೃತ್ತ ನಿರೀಕ್ಷಕ ಮೋಹನ್ ರೆಡ್ಡಿರವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಮಾದಕ ದ್ರವ್ಯದ ಪಿಡುಗಿನಿಂದ ಹೆಚ್ಚಿನ ಸಂಖ್ಯೆಯ ಯುವಕ ಯುವತಿಯರು ಹಾಗೂ ಜನರು ಚಟಕ್ಕೆ ಒಳಗಾಗಿದ್ದು ಜೀವನ ಹಾಳಾಗಿದೆ. ಈ ದುಶ್ಚಟ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ ಮತ್ತು ನಾವು ಮಾದಕ ದ್ರವ್ಯಗಳ ವ್ಯಾಪಾರವನ್ನು ಕೊನೆಗೊಳಿಸಬೇಕು. ನಾವು ಮಾದಕ ದ್ರವ್ಯ ಮುಕ್ತ ಭಾರತವನ್ನು ಸಾಧಿಸಬೇಕಿದೆ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಇದನ್ನು ಸಾಧಿಸುವ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ಇಡೀ ಜಗತ್ತು ಈ ಪಿಡುಗನ್ನು ಎದುರಿಸುತ್ತಿದೆ ಮತ್ತು ಮಾದಕ ವ್ಯಸನವು ವ್ಯಸನಿ ವ್ಯಕ್ತಿ, ಕುಟುಂಬ ಮತ್ತು ಸಮಾಜದ ಮೇಲೆ ವಿನಾಶಕಾರಿ ಪರಿಣಾಮವನ್ನು ಬೀರಿದೆ ಮತ್ತು ಇದು ಗಂಭೀರ ಕಾಳಜಿಯ ವಿಷಯವಾಗಿದೆ ಎಂದು ತಿಳಿಸಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನಿಸರ್ ಫಾತಿಮಾ ಮಾತನಾಡಿ, ಯುವ ಪೀಳಿಗೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿರುವ ಮಾದಕ ವಸ್ತುವಿನ ವ್ಯಾಪಾರವು ಅಪಾಯಕಾರಿ ಮಟ್ಟವನ್ನು ಪಡೆಯುತ್ತಿರುವ ಜಗತ್ತಿನಲ್ಲಿ ವಾಸಿಸುತ್ತಿದ್ದೇವೆ. ಮಾದಕ ವಸ್ತುವು ವ್ಯಕ್ತಿಯ ಜೀವನವನ್ನು ಹಾಳು ಮಾಡುವುದು ಮಾತ್ರವಲ್ಲದೆ ಕುಟುಂಬ ಮತ್ತು ಸಮಾಜಕ್ಕೆ ಹಾನಿಕರವಾಗಿದೆ. ಮಾದಕ ವ್ಯಸನವು ಸಮಾಜ ಮತ್ತು ದೇಶಕ್ಕೂ ಕಳವಳಕಾರಿಯಾಗಿದೆ. ಹಾಗಾಗಿ ಈಗಿನ ಯುವಕ ಯುವತಿಯರು ಕೆಟ್ಟ ದುಷ್ಪರಿಣಾಮಗಳಿಂದ ಒಳಗಾಗದೆ ಜಾಗೃತರಾಗಬೇಕು. ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ತಂದೆ ತಾಯಿಯವರು ನಿಮ್ಮ ಉಜ್ವಲ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿರುತ್ತಾರೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಪ್ರಜ್ಞಾವಂತರಾಗಿ ಎಂದರು.
ಪ್ರತಿ ದಿನ 10 ಜನ ಈ ಡ್ರಗ್ ಕಾರಣದಿಂದಾಗಿ ಆತ್ಮಹತ್ಯೆಯನ್ನು ಮಾಡ್ಕೋತಾ ಇದ್ದಾರೆ. ಹಾಗೆ ಅನಾರೋಗ್ಯಕ್ಕೆ ತುತ್ತಾಗಿ ಒಂದು ಮಾನಸಿಕ ಅನಾರೋಗ್ಯಕ್ಕೆ ಒಳಗಾಗಿ ಸಾವನ್ನ ಅಪ್ತಾ ಇದ್ದಾರೆ. ಹೀಗೆ ಆದ್ರೆ ನಾಳೆ ಭವಿಷ್ಯ ಏನು? ತಂದೆ ತಾಯಿಗಳು ಅವ್ರ ಮನೆಯಿಂದ ಕಳಿಸ್ತಾರೆ, ಸ್ಕೂಲ್ಗೆ ಹೋಗಿ, ಕಾಲೇಜ್ಗೆ ಹೋಗಿ ಅಂತ. ಟೀಚರ್ಸು ಕಾಲೇಜಲ್ಲಿ ಇರೋವರೆಗೂ ಅವರು ನೋಡ್ಕೊಂತಾರೆ. ಆದರೆ ನೀವು ನಿಮ್ಮ ಸ್ನೇಹಿತರು ಯಾರು, ಅವರ ಗುಣ ಏನು, ಅವ್ರು ಯಾವ ಥರದವರು ಅನ್ನೋದು ನಿಮಗೆ ಗೊತ್ತಿರಬೇಕು. ಮುಖ್ಯವಾಗಿ ಡ್ರಗ್ಗು ಆಗ್ತಾ ಇರೋದೇನೆ ಸಹವಾಸ ದೋಷದಿಂದ. ಈಗ ನೋಡಿದ್ರಲ್ಲ, ಏನೆಲ್ಲ ಗಮನಿಸಿದ್ರಿ? ಏನು ಮಾದಕ ದ್ರವ್ಯ ಅಂದ್ರೇನು? ಏನು ಮಾದಕ ದ್ರವ್ಯ ಅಂದ್ರೆ ಯಾರಾದ್ರೂ ಹೇಳಿ ನೋಡು.
ಇದೆಲ್ಲ ಹೋಗ್ತಾ ಹೋಗ್ತಾ ಒಂದು ಸಿಂಪಲ್ ಸಿಗರೇಟ್ ಅಥವಾ ಮಾದಕ ವಸ್ತು ಏನು ತಗೊಳ್ತೀರಾ, ಅದರ ಪರಿಣಾಮವಾಗಿ ಹೋಗ್ತಾ ಹೋಗ್ತಾ ಸ್ಟೂಡೆಂಟ್ಸು ಹದಗೆಟ್ಟು ಲಾಸ್ಟ್ ತನಕ ಹೋಗ್ತಾರೆ. They'll get into very bad sexual activity. ಅದಾಗಿದ ತಕ್ಷಣ ಮುಗೀತು. They'll spoil the life of so many girls. ಎಷ್ಟು ಹೆಣ್ಮಕ್ಳು, ಒಂದಲ್ಲ ಎರಡಲ್ಲ, ಬಹಳಷ್ಟು ಹೆಣ್ಮಕ್ಳ ಜೀವನ ಹಾಳಾಗ್ತಾ ಇದೆ. ಗಂಡು ಮಕ್ಕಳಿಗೆ ಗೊತ್ತಾಗಲ್ಲ, ಓಡೋಗ್ಬಿಡ್ತಾರೆ. ಬಟ್ ಹೆಣ್ಮಕ್ಳ ಜೀವನ ಹಾಳಾಗ್ತಿದೆ. ಅವ್ರ ತಂದೆ ತಾಯಿ ಒಂದು ಮನೆಯಲ್ಲಿ ನಾಲ್ಕೈದು ಜನ ಸೂಯಿಸೈಡ್ ಮಾಡ್ಕೊಳ್ಳೋ ಅಟೆಂಪ್ಟ್ಸ್ ಕೂಡ ಮಾಡಿದ್ದಾರೆ.
ಈಗ ಪೋಕ್ಸೋ ಕಾಯ್ದೆ ನಮ್ಮಲ್ಲಿ ಬಂದು 2012ರಲ್ಲಿ ಪೋಕ್ಸೋ ಕಾಯ್ದೆ ಬಂದಿದೆ. It's a very strict act, POCSO Act. So ಅದರ ಅಡಿಯಲ್ಲಿ ನಾವು ಈಗ ಚೈಲ್ಡ್ ಮ್ಯಾರೇಜ್ ಆದರೆ ಅಥವಾ ಟೀನೇಜ್ ಪ್ರೆಗ್ನೆನ್ಸೀಸ್ ಆದರೆ, he will be arrested, the boy will be arrested.
ಈ ಕಾರ್ಯಕ್ರಮದಲ್ಲಿ ಆಲೂರು ವೃತ್ತ ನಿರೀಕ್ಷಕ ಮೋಹನ್ ರೆಡ್ಡಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನಿಸರ್ ಫಾತಿಮಾ, ಸತೀಶ್, ಆಲೂರು ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ವೆಂಕಟೇಶ್, ಪೊಲೀಸ್ ಸಿಬ್ಬಂದಿಗಳಾದ ಹರೀಶ್, ಸಂಗಮ್, ಉಮರ್, ಫಾರೂಕ್ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಇದ್ದರು. ಪ್ರದೀಪ್, TV 46 news Kannada, Aluru.